ಅದು ನೀವು ಒಪ್ಪಲ್ಲ. ಆರೂವರೆ ಸಾವಿರ ಕೋಟಿ ಖರ್ಚಾಗಿದೆ.
ಯಾವುದಕ್ಕೆ?
ಮೋದಿ ಸಾಹೇಬ್ರ ಪಬ್ಲಿಸಿಟಿಗೆ, ಪಾರ್ಲಿಮೆಂಟ್ನಲ್ಲಿ ಅವ್ರ ಮಿನಿಸ್ಟರ್ ಹೇಳಿರ್ತಕ್ಕಂಥದ್ದು.
ಅವ್ರು ಯಾವ ಟೈಮಲ್ಲಿ ಏನು ಮಾತಾಡ್ತಾರೋ ಅವ್ರಿಗೆ ಜ್ಞಾನನೇ ಇಲ್ಲ ಅವ್ರಿಗೆ. ಅವ್ರ ಮಾತಿಗೆ ನಮ್ಮಕ್ಕೆ ಸಾಧ್ಯನಾ? ಆಮೇಲೆ ಇದು ಆಗಕ್ಕೆ ಸಾಧ್ಯನಾ?
ಹಿಂಗೆ ಪಟ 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 ನಂಬರ್ ಒಪ್ಕೊಂಡು ಹೋಗ್ಬಿಡೋದು.
ಅಲ್ರಿ, ಚೆಕ್ ಮಾಡಲ್ಲ, ಚೆಕ್ ಮಾಡಕ್ ಹಿಂದೆ ಇದ್ದಾನೆ. ನಾನು ಯಾಕೆ ಸುಳ್ಳು ಹೇಳಿ? ನಾನು ಯಾವತ್ತೂ ಅಲ್ಲ, I might be sometimes ಫಿಗರ್ಸ್ಗಳು ಮಿಸ್ಕೋಟ್ ಆಗ್ಬೋದು, ಬಟ್ ನಾನು ಹೇಳೋದು ಸತ್ಯನೇ ಹೇಳ್ತೇನೆ ಸರ್. ಸುಳ್ಳು ಯಾಕೆ ಹೇಳಿ ನಿಮಗೆ?
ಬರಿ ಗೋಲ್ಡು, ಬರಿ gold.
Because for every wrong thing or right thing, right thing ಇದ್ರೆ ಮೋದಿ ಸಾಹೇಬ್ರು ದೇಶದಲ್ಲಿ. ಯಾವುದೇ ರೈಟ್ ಆದ್ರೆ it's only because of Modi. ನಿಮ್ಮ ಮಗ ಹಂಡ್ರೆಡ್ ಹಂಡ್ರೆಡ್ ಮ್ಯಾಥಮೆಟಿಕ್ಸ್ ಮಾಡಿದ್ರೆ because ಆಫ್ ಮೋದಿ.
ಹಾಂ, ಮೋದಿ.
ನಿಮ್ಮ ಮಗ ಏನಾರ ಫೇಲ್ ಆದ್ರೆ ನೀವೇ ಜವಾಬ್ದಾರಿ ಅದಕ್ಕೆ. ಗ್ರಾಮ ಪಂಚಾಯತ್ ನೀರು ಬಂದ್ರೆ ಮೋದಿ ಸಾಹೇಬರು, ಗ್ರಾಮ ಪಂಚಾಯತ್ ನೀರು ಬಂದ್ರೆ ಗ್ರಾಮ ಪಂಚಾಯತ್ ಅವರು.
ಹಾಂ,
ಈ ತರ ಈ ಸಿಟಿಸನ್ ಅಂದ್ರೆ ನಾನು ಹೇಳೋದು, ನೀವು ಪ್ರಧಾನಮಂತ್ರಿ ನೋಡಿದಿರಿ ಅಲ್ಲ, you are one of the finest journalist in this country which I got, I am proud of.
Thank you thank you ಚಿನ್ನ. ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರ್ಲಿ ಚಿನ್ನ.
ನೀವು ಹೇಳ್ರಿ, ಒಬ್ಬೇ ಪ್ರಧಾನಮಂತ್ರಿ ನಡೆಸ್ಬಿಡ್ಬೋದು ಈ ದೇಶನ?
ಹೆಂಗಾಗತ್ತೆ?
ಟನಲ್ನಾಗ ಹೋಗಿ ಕೈ ಎತ್ತೋದು ಇಂಥ ನಾವು ನೂರು ಉದಾಹರಣೆ ಕೊಡಬಹುದು. Is my prime minister, I want ask him questions. Why is only running this country, nobody else.
ಅದಕ್ಕೆ ಈ ಸಲ ಅಧಿಕಾರಕ್ಕೆ ಬರಬಾರ್ದು ಅವರು.
ಅಂತಲ್ಲ, ಇಲ್ಲಿ ಕೂತ್ ನೋಡ್ರಿ, ಅದಕ್ಕಂತಲ್ಲ. See, the whole manifesto is he wants to be popular. The entire time what is spending, ಏನ್ ಭಾಳ ಹದಿನಾರು ತಾಸು ಕೆಲಸ, ಹದಿನೆಂಟು ತಾಸು ಕೆಲಸ. ನಾವು ನೋಡ್ರಿ ನಲ್ವತ್ತು ದಿನಕ್ಕೆ ಮುದೇರಾಗ್ಬಿಟ್ಟಿವಿ ನೋಡ್ರಿ, ಕಣ್ಣಿಗೆ ನೋಡ್ಕೊಳ್ರಿ. ನಾವು ಮನುಷ್ಯ ಹತ್ತು ವರ್ಷದಿಂದ ರಾತ್ರಿಗಲ್ಲೂ ನಿದ್ದೆ ಮಾಡ್ತಿದ್ರೆ ಈ ತರ ಕಾಣ್ತಾರ? ನನ್ನ ನೇರ ಪ್ರಶ್ನೆ ಇದೆ, why should not I ask question? ನೀವು ನಮ್ಮ ಜೊತೆ ಹತ್ತು ದಿವಸ ತಿರುಗಿ ನೋಡೋಣ ಹೆಂಗ್ ಕಾಣ್ತೀರಿ? ಹಾ, ಹತ್ತು ವರ್ಷದಿಂದ ಬರೀ ನಾಲ್ಕೇ ತಾಸು ಮಲಗ್ತಾರೆ, ಐದೇ ತಾಸು ಮಲಗ್ತಾರೆ ಅಂತ ಚೆಕ್ ಮಾಡಿ ನೋಡೋಣ. ಮೋದಿ ಸಾಹೇಬ್ರದ್ದು ಹತ್ತು ವರ್ಷದ ಫೋಟೋ, ಇಪ್ಪತ್ತು ವರ್ಷದ ಫೋಟೋ ಮ್ಯಾಚ್ ಮಾಡಿ ನೋಡ್ರಿ ಎಷ್ಟು ಚಂದ ಕಾಣ್ತಾರ. ಇದಕ್ಕೆ ಸುಳ್ಳು ಹೇಳ್ತಾರೆ.
ಅಲ್ಲ, ಇನ್ನಷ್ಟು ಚಂದ ಆಗ್ಯಾರಂತ.
ಭಾಳ is looking one of the most handsome today. Colour, ಬಣ್ಣ, ರಿಂಕಲ್ ಇಲ್ಲ. ಹೌ
ಮೋದಿ ಏನೇ ಇಲ್ಲದೆ ಯಾಕಷ್ಟು ಹ್ಯಾಂಡ್ಸಮ್?
ನೀವ್ ಹೇಳ, ಅದು ಕೆಲಸ ಮಾಡಿದ್ರಲ್ಲಿರೋದು ನೋಡ್ರಿ. ಭಾಷಣಕ್ಕೆ ಬರೋದು, ಬಿಗಿಯದ ಭಾಷಣ ಹೋಗ್ಬಿಡೋದು, ಗುಹೆಗೆ ಹೋಗಿ ಕೂತ್ಕೊಂಡ್ಬಿಡೋದು.
ಕ್ಯಾರ ಕಿತ್ತೋದಂಗೆ ರೋಡ್ ರೋಡಾಗ ಹೊಡೀರಿ ಈ ಲೋಪಾರ್ ನನ್ ಮಕ್ಕಳನ್ನ.
ದಿನ ಬೆಳಗ್ಗೆ ಟಿವಿ ಮುಂದೆ ಬರೋದು, ಟಿವಿಯಾಗ ಏನ್ ಹೇಳ್ತಾರೆ ಸಾಹೇಬ್ರಿಗೆ ಕೇಳೋದು, ಅದ್ರ ಮೇಲೆ ದೇಶ ನಡೆಸೋದು. ಅದೇ ಹೇಳ್ತಿರೋದಲ್ಲ, ಇಷ್ಟು ಪವರ್ಫುಲ್, ಇಷ್ಟು ಬುದ್ಧಿವಂತ ಪ್ರಧಾನಮಂತ್ರಿ ನಮಗಿದ್ದು ಇನ್ನೂರ ಏಳು ಲಕ್ಷ ಕೋಟಿ ಎದಕ್ಕೆ ಸಾಲ ಮಾಡಿದ್ರಿ?
ನೀವೇನ್ ಮಾಡಿದಿರಾ? ಎಲ್ಲ ಬಾಯಿ ಬಿಟ್ಟು ಇಲ್ಲಿಗಲ್ ಇಲ್ಲಗಲ್ ಹೇಳ ನಾನು ಬಾಯಿ ಬಿಡ್ಲ ನಾನು ಬೇಡ, ದಯಮಾಡಿ ಬೇಡ.
ಇನ್ನೂರ ಏಳು ಲಕ್ಷ ಕೋಟಿ ಸಾಲ ಮಾಡಿ ಇನ್ಫ್ಲೇಷನ್ ಕಮ್ಮಿ ಆಗ್ಲಿಲ್ಲ. ಏನ್ ಇನ್ಫ್ರಾಸ್ಟ್ರಕ್ಚರ್ ನೀವು ಹೇಳಿದ ಯಾವ ಇನ್ಫ್ರಾಸ್ಟ್ರಕ್ಚರ್? ರೋಡ್ಗಳೆಲ್ಲ ಭೂತನಲ್ಲಿ ನಡೀತಿದಾವೆ. ಯಾವ ಯಾವ ಫ್ರೀ ಇದಾವೆ ಹೇಳ್ರಿ? ಯಾವ ರೋಡ್ಗಳು ಫ್ರೀ ಇದಾವೆ ಹೇಳ್ರಿ ನೋಡೋಣ. ಈ ದೇಶದಾಗ ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ಹೇಳ್ತೀರಿ ನೀವು, ಪ್ರೈವೇಟೈಸ್ ಮಾಡಿರಿ, ಏರ್ಪೋರ್ಟ್ಗಳು ಪ್ರೈವೇಟೈಸ್ ಮಾಡಿರಿ, ಮತ್ತೆ ಇನ್ನೂರ ಏಳು ಲಕ್ಷ ಕೋಟಿ ಸಾಲ ಮಾಡ್ರಿ ಅಂದ್ರೆ ಕಳೆದ ಎಪ್ಪತ್ತು ವರ್ಷದಿಂದ ಆಗಿರ್ತಕ್ಕಂಥಕ್ಕಿಂತ ಜಾಸ್ತಿ ರೋಡು, ಅಂದ್ರೆ ಮೂರಷ್ಟು ರೋಡ್ ಮಾಡಿಬಿಟ್ರಿ ನೀವು, ಮೂರಷ್ಟು ಬಿಲ್ಡಿಂಗ್ಗಳು ಕಟ್ಟಿಬಿಟ್ಟಿದ್ರಿ, ಮೂರಷ್ಟು ಅಸೆಟ್ ಕ್ರಿಯೇಟ್ ಮಾಡಿದಿರಾ. Where this money borrowing has been happening, where this money has gone? ನಮಗೇನಂತಂದ್ರೆ ಒಳ್ಳೆ ವಾತಾವರಣ ಈ ದೇಶದಾಗ ಬರ್ಬೇಕು. ಈ ಮೆಟಲ್ ಆಫ್ ಬಿಜೆಪಿ, ಕಾಂಗ್ರೆಸ್, ಯಾವ ಪಾರ್ಟಿಗಳಿರ್ಲಿ, ಹೊಸ ವಿಚಾರಗಳು ಬರಬೇಕು.
No doubt.
ಬುರುಡೆ. Don't trust this.
ಈ ಮಂತ್ರಿನ ಟ್ರಸ್ಟ್ ಮಾಡಬೇಡಿ.
We should have ಏನೋ ಯಾವುದೋ ಒಂದು ಬೇಸಿಸ್ ಮೇಲೆ ಎಲೆಕ್ಷನ್ ಫೈಟ್ ಮಾಡೋದು, ಯಾವುದೋ ಒಂದು ಪಾಲಿಸೀಸ್ ಮೇಲೆ ಎಲೆಕ್ಷನ್ ಫೈಟ್ ಮಾಡ್ತಕ್ಕಂಥದ್ದು, ವಿಚಾರದ ಮೇಲೆ ಮಾತನಾಡ್ತಕ್ಕಂಥದ್ದು, ಈ ಥರದ್ದಾದ್ರೆ ಮುಂದೆ ಯಂಗರ್ ಜನರೇಷನ್ಗೆ ದೇಶಕ್ಕೆ ಅನುಕೂಲ ಆಗುತ್ತೆ. ಹೇಟ್ರೆಡ್ನೆಸ್ ನಲ್ಲಿ ಡಿಬೇಟ್ ಮಾಡೋದು, ಹೇಟ್ರೆಡ್ನೆಸ್ ನಲ್ಲಿ ಫೈಟ್ ಮಾಡೋದು, we are big, you are small, we are big, you are small, I think I am really fed up.
ಆ ಕ್ರೈಮ್ಗಳು
But at at last who's going to lose? The country is going to lose. The country is at loss. Politicians are not at loss. ಇಲ್ಲಿ ಕೂಡ ಇದಾವೆ. In his in his government also there so many bomb blasters happen. Give details. ಅದ್ರ ಬಗ್ಗೆ ಚರ್ಚೆಗೆ ಬರಲ್ಲ, ಲೈಟಿಗೆ ಬರಲ್ಲ. ನಿಮಗೆ ಕೊಡ್ತೀನಿ, ಒಂಬತ್ತು ಇನ್ಸ್ಟೆನ್ಸ್ಗಳು ಕೊಡ್ತೀನಿ.
ಆಯ್ತಪ್ಪ.